ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 7ನೇ ತರಗತಿಯ ಗಣಿತ ಕೊನೆಯ ಪಾಠ ತ್ರಿಭುಜ ಮತ್ತು ಅದರ ಗುಣಗಳು ಅಂತ ಇದೆಯಲ್ಲ, ಈ ಪಾಠದ ಒಳಗಡೆ ಕೊನೆಯ ಅಭ್ಯಾಸ 6.5. ಇದೊಂದು ಅಭ್ಯಾಸ ಹೇಳಿದ್ರೆ ಭಾಗ 1 ಎಲ್ಲವೇನಾಗ್ತಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಹೊಸ ಪುಸ್ತಕದ ಎಲ್ಲ ಅಭ್ಯಾಸ ಪ್ರಶ್ನೆಗಳಿವು. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ಲೇಲಿಸ್ಟ್ ಒಳಗಡೆ ಹಿಡಿದು 1ನೇ ಲೆಸನ್ ಅಂತ ಹಿಡಿದು 6 ಲೆಸನ್ಸ್ಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ನೆಕ್ಸ್ಟ್ 8ನೇದು ಗಣಿತ, ನೆಕ್ಸ್ಟ್ ಭಾಗ 1 ಭಾಗ 2, ನೆಕ್ಸ್ಟ್ 9ನೇದು, ಇವೆಲ್ಲ ಕೂಡ ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, PQR ತ್ರಿಭುಜದಲ್ಲಿ ಪಿ ಲಂಬಕೋನವಾಗಿದೆ. PQ is equal to 10 centimetre, PR is equal to 24 centimetre. ಆದರೆ QR ಕಂಡು ಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹೌದಾ? ಇದು ಒಂದು ಲಂಬಕೋನ ತ್ರಿಭುಜವನ್ನ ಇದನ್ನ ಎಕ್ಸರ್ಸೈಸ್ನಲ್ಲಿ ನಾವು ಯಾವ ತರ ಬಿಡಿಸ್ಕೋಬೇಕು. ಇಲ್ಲಿ ಪಿ ಎಷ್ಟಪ್ಪ ಅಂದ್ರೆ ಲಂಬಕೋನ, ಲಂಬಕೋನ ಅಂದ್ರೆ 90 ಡಿಗ್ರಿ ಅಂತೇಳಿ ನಾವು ಅದನ್ನ ಬರಿಬೇಕಾಗ್ತದೆ. ಈ ತರ ಎಕ್ಸರ್ಸೈಸ್ನಲ್ಲಿ ಎಲ್ಲ ಡಾಟಾಗಳನ್ನು ಬರ್ಕೊಡ್ರಿ. ಇದೊಂದು ಲಂಬಕೋನ ತ್ರಿಭುಜವನ್ನ ಈ ತರ ಸುಮ್ಮನೆ ರಫ್ನ ಡ್ರಾ ಮಾಡ್ಕೊಡ್ರಿ. ಪಿ ಎಷ್ಟಪ್ಪ ಅಂತ ಹೇಳಿದಾರೆ ಅವರು, 90 ಡಿಗ್ರಿ ಅಂದ್ರೆ ಲಂಬಕೋನ ಆಗಿದೆ ಅಂತ ಹೇಳಿದಾಗ ಪಿ ಇದು ಪಿ, ಹಾಗಾದ್ರೆ ಪಿ ಇದು ಲಂಬಕೋನ ಅಂದ್ರೆ 90 ಡಿಗ್ರಿ ಅಂತ ಬರ್ಕೊಂಡ್ಬಿಡ್ರಿ. ಹಾಗಾದ್ರೆ PQR ಇದೊಂದು ಲಂಬಕೋನ ತ್ರಿಭುಜ ಆಯ್ತು. ಅಲ್ಲಿ PQ ಎಷ್ಟು ಕೊಟ್ಟಿದ್ರು, 10 ಸೆಂಟಿಮೀಟರ್ ಅಂತ ಕೊಟ್ಟಾರೆ. PR, PQ ಅಂದ್ರೆ ಇದು PQ 10 centimetre ಇದೆ. ನೆಕ್ಸ್ಟ್ PR 24 centimetre ಇದೆ. ನೆಕ್ಸ್ಟ್ QR ಕಂಡುಹಿಡಿಬೇಕು ನಾವು, QR ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಲಂಬಕೋನ ತ್ರಿಭುಜದ ಪ್ರಮೇಯ ಪ್ರಕಾರ ನಮಗೆ ಪೈಥಾಗೋರಸ್ ನೆನಪು ಬರ್ತಾನೆ ಒಬ್ಬ ವ್ಯಕ್ತಿ. ಲಂಬಕೋನ ತ್ರಿಭುಜದ ಬಗ್ಗೆ ಆತ ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾನೆ. ಏನ್ ಸ್ಟೇಟ್ಮೆಂಟ್ ಅಪ್ಪ ಅಂದ್ರೆ, ಪೈಥಾಗೋರಸ್ ಪ್ರಮೇಯ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ, ವಿಕರ್ಣ ಅಂದ್ರೆ ಇದು ವಿಕರ್ಣ, ಈ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹು, ಇದೊಂದು ಬಾಹು ಇದೊಂದು ಬಾಹು, ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ ಅಂತ ಹೇಳ್ತಾನೆ. ಹಾಗಾದ್ರೆ ಇದನ್ನ ನಾವು ಯಾವ ತರ ಬಿಡಿಸ್ಕೋಬೇಕು ಅಂತ ಹೇಳಿ ನೋಡ್ರಿ. ಹಾಗಾದ್ರೆ QR ಕಂಡುಹಿಡಿಬೇಕಾಗಿದೆ. QR square is equal to PQ ಒಂದು ಬಾಹು, ನೆಕ್ಸ್ಟ್ PR ಒಂದು ಬಾಹು. ಹಾಗಾದ್ರೆ ಅವೆರಡು ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ ಅಂತ ಹೇಳ್ತಾರೆ. ಹಾಗಾದ್ರೆ PQ square plus PR square. Next PQ ಎಷ್ಟಿತ್ತು, 10, 10 ಸ್ಕ್ವೇರ್ ಪ್ಲಸ್ PR ಎಷ್ಟಿತ್ತು, 24 ಇತ್ತು, 24 ಸ್ಕ್ವೇರ್. 10 ಸ್ಕ್ವೇರ್ ಅಂದ್ರೆ 100, 100 ವರ್ಗ 100, 24 ವರ್ಗ 576, ಎರಡು ಕೂಡಿಸಿದಾಗ 676 ಆಗ್ತದೆ. ಹಾಗಾದ್ರೆ 676 ಇದು QR square. ನಮಗೆ ಬರೀ QR ಬೇಕು ಅಂದ್ರೆ ಈ ಸ್ಕ್ವೇರ್ ಹೋಗ್ಬೇಕಪ್ಪ ಅಂದ್ರೆ 676 ಇದು ಎಷ್ಟು ವರ್ಗಪ್ಪ ಅಂದ್ರೆ 26ರದು. ಹಾಗಾದ್ರೆ QR ಎಷ್ಟಾಗಿರ್ತದಪ್ಪ ಅಂದ್ರೆ 26 ಸೆಂಟಿಮೀಟರ್ ಆಗಿರ್ತದೆ. ಇದು ಫಸ್ಟ್ನೇದು ಕ್ವಶನ್ಸ್. ಇನ್ನು ನೆಕ್ಸ್ಟ್ ಇವೆಲ್ಲ ವಿಡಿಯೋ ಪಾಸ್ ಮಾಡಿ ಆನ್ಸರ್ಸ್ಗಳನ್ನ ಬರ್ಕೋತಾ ಬರ್ರಿ.
ನೆಕ್ಸ್ಟ್ ಎರಡನೇದು ಏನಿದೆಯಪ್ಪ ಅಂದ್ರೆ ಇಲ್ಲೊಂದು ತ್ರಿಭುಜ ಕೊಟ್ಟಿದ್ದಾನೆ ಚಿತ್ರದಲ್ಲಿ. ABC ತ್ರಿಭುಜದಲ್ಲಿ ಸಿ ಲಂಬಕೋನವಾಗಿದೆ. ಹಾಗಾದ್ರೆ ಸಿ ಲಂಬಕೋನವಾಗಿದೆ, AB 25 centimetre, AC 7 centimetre, BC ಕಂಡುಹಿಡಿಯಿರಿ ಅಂತ ಕೊಟ್ಟಾರ. ಇಲ್ಲಿ ನೋಡ್ರಿ, ABC ಒಂದು ಲಂಬಕೋನ ತ್ರಿಭುಜ ಅಂತ ತೆಗೆದ್ರಪ್ಪ ಅಂದ್ರೆ ಸಿ ಏನಾಗ್ಯದಪ್ಪ ಅಂತ ಹೇಳಿದಾರೆ ಅವರು. ಸಿ ಎಷ್ಟಪ್ಪ ಅಂದ್ರೆ ಲಂಬಕೋನವಾಗಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಮ್ಗೆ ಇಲ್ಲಿ BC ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದನ್ನ ಎಕ್ಸರ್ಸೈಸ್ದಲ್ಲಿ ನಾವು ಯಾವ ತರ ಬಿಡಿಸ್ಕೋಬೇಕು ನೋಡ್ರಿ. ABC ತ್ರಿಭುಜದಲ್ಲಿ ABC ತ್ರಿಭುಜದಲ್ಲಿ ಸಿ ಲಂಬಕೋನವಾಗಿದೆ. AB ಎಷ್ಟು ಕೊಟ್ಟಿದ್ರು? 25 ಸೆಂಟಿಮೀಟರ್ ಕೊಟ್ಟಾರ. AC 7 centimetre ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು BCನ ಕಂಡುಹಿಡಿಬೇಕಾಗ್ಯದ. ಇಲ್ಲಿ ನೋಡ್ರಿ, ಲಂಬಕೋನ ತ್ರಿಭುಜ ಸಿ 90 ಡಿಗ್ರಿ ಅಪ್ಪ ಅಂದ್ರೆ ಸಿ ಇಲ್ಲೇ ಬರ್ಕೋಬೇಕು ನಾವು. ಹಾಗಾದ್ರೆ ABC ಇದೊಂದು ಲಂಬಕೋನ ತ್ರಿಭುಜ ಅಂತ ಕೊಂಡ. ನೆಕ್ಸ್ಟ್ ಏನೇನು ಹೇಳಿದ್ರು ಅವರು? CA ಏನಪ್ಪಾ ಅಂದ್ರೆ AB ಎಷ್ಟಪ್ಪ ಅಂದ್ರೆ AB ಇದು ಆಲ್ರೆಡಿ ಅವರೇ ಕೊಟ್ಬಿಟ್ಟಾರ. AB ಎಷ್ಟಪ್ಪ ಅಂದ್ರೆ 25 ಸೆಂಟಿಮೀಟರ್ ಅಂತ ಕೊಟ್ಟಾರ. ನೆಕ್ಸ್ಟ್ AC ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ 7 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಇಲ್ಲಿ BCನ ಕಂಡುಹಿಡಿಬೇಕಾಗಿದೆ. ಈಗ BC ಕಂಡುಹಿಡಿಬೇಕಾಗಿದಪ್ಪ ಅಂದ್ರೆ ಮೊದಲ ಇಲ್ಲಿ ನೋಡ್ರಿ, AB square is to ಇದನ್ನ ಏನು ಮಾಡ್ತಿದ್ವಿ, ವಿಕರ್ಣ ಕಂಡುಹಿಡಿಬೇಕಾಗಿತ್ತಪ್ಪ ಅಂದ್ರೆ AB square is to AC square plus BC square ಅಂತೇಳಿ ನಾವು ಸೂತ್ರ ಬರ್ಕೋತಿದ್ದೀವಿ. ಬಟ್ ನಮಗೇನು ಕೇಳ್ಬಿಟ್ಟಾನೆ ಇಲ್ಲಿ? BC ಸ್ಕ್ವೇರ್ನ ಕಂಡುಹಿಡಿಬೇಕಾಗ್ಯದ. ಹಾಗಾದ್ರೆ BC ಅಂದ್ರೆ BC square is to, ಇದನ್ನ ಉಲ್ಟಾ ಮಾಡ್ತೀನಿ, BC square is to AC square, AB square ಇಲ್ಲಿ ಐತಲ್ಲ, ಇದು AB ಸ್ಕ್ವೇರ್ನ ಇಲ್ಲಿ ತೊಗೊಂಬರ್ತೇನೆ. ತಗೊಂಬಂದಾಗ BC square is to AC square is to ಈ AB ಸ್ಕ್ವೇರ್ಗೆ ಸಮ ಆಗ್ತದೆ. ಹಾಗಾದ್ರೆ ಇದು ವಿಕರ್ಣ ಇದ್ರಾಗ, ಹಾಗಾದ್ರೆ AB ಸ್ಕ್ವೇರ್ಗೆ ಸಮಾನ ಆಗ್ತದೆ. ಹಾಗಾದ್ರೆ BC square is to AB square. ಇಲ್ಲಿ ನೋಡ್ರಿ, AB square, ಈ AB square ಒಳಗಡೆ ಏನನ್ನು ಕಳಿಬೇಕಪ್ಪ ಅಂದ್ರೆ ಈ AC ಸ್ಕ್ವೇರ್ನ ಕಳಿಬೇಕು. AC ಸ್ಕ್ವೇರ್ನ ಕಳೆದಾಗ ನಮ್ಗೆ ಓನ್ಲಿ BC ಸಿಗ್ತದ. ಹಾಗಾದ್ರೆ ಇದನ್ನ ನೆಕ್ಸ್ಟ್ ನೋಡ್ರಿ, ಇದನ್ನ ಇಲ್ಲಿ BC square ಇದು AC ಸ್ಕ್ವೇರ್ನ ಮೈನಸ್ ಮಾಡ್ಬೇಕು. ಹಾಗಾದ್ರೆ AB ಎಷ್ಟಿದೆ? AB ಎಷ್ಟದ? 25 ಸ್ಕ್ವೇರ್ ಇದೆ. AC ಎಷ್ಟದ? AC 7 square ಇದೆ. ಹಾಗಾದ್ರೆ 25ರ ವರ್ಗ 625, 7ರ ವರ್ಗ 49. ಈ 625ರ ಒಳಗಡೆ 49 ಕಳೆದಾಗ 576. BC square ನನಗೆ BC ಅಷ್ಟೇ ಬೇಕು. ಹಾಗಾದರೆ 576 ಇದು ಎಷ್ಟು ವರ್ಗಪ್ಪ ಅಂದ್ರೆ 24ರ ವರ್ಗ. ಹಾಗಾದ್ರೆ BC ಇದು ಎಷ್ಟಾಗಿರ್ತದಪ್ಪ ಅಂದ್ರೆ 24 ಸೆಂಟಿಮೀಟರ್ ಆಗಿರ್ತದೆ. ಇದು ಎಕ್ಸರ್ಸೈಸ್ನಲ್ಲಿ ಈ ಥರ ಬರೀರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 3 ಯಾವ ಥರ ಇದೆ ಅಂತ ನೋಡ್ಕೊತ ಬರ್ರಿ. 15 ಮೀಟರ್ ಉದ್ದದ ಏಣಿಯನ್ನ ನೆಲದಿಂದ 12 ಮೀಟರ್ ಎತ್ತರದಲ್ಲಿರುವ ಒಂದು ಕಿಟಕಿಯನ್ನು ತಲುಪುವಂತೆ ಗೋಡೆಯಿಂದ AM ದೂರದಲ್ಲಿ ನಿಲ್ಲಿಸಿದೆ.
ಏಣಿಯ ಪಾದದಿಂದ ಗೋಡೆಗೆ ಇರುವ ದೂರ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ದಾನೆ. ಇದನ್ನ ಪೈಥಾಗೋರಸ್ನ ಪ್ರಮೇಯ ತಕ್ಕನ ಮಾಡ್ಬೇಕು. ಇದನ್ನು ಕೂಡ ಇಲ್ಲಿ ನೋಡ್ರಿ, ಇದು ಒಂದು ABC ಅಂತೇಳಿ ಒಂದು ತ್ರಿಭುಜನ ಹಾಕೋತಾನೆ. ಹಾಕೊಂಡು ನೆಲದಿಂದ, ನೆಲ ಅಂದ್ರೆ ಇದು ಕೆಳಗಡೆ, ನೆಲದಿಂದ BC, ABC ಅಂತ ಹೆಸರು ಕೊಡ್ತಿದ್ದೀನಿ. ನೆಲದಿಂದ 12 ಮೀಟರ್ ಎತ್ತರದಲ್ಲಿರುವ ಒಂದು ಕಿಟಕಿಯನ್ನು ತಲುಪುವಂತೆ ಗೋಡೆಯಿಂದ M ದೂರದಲ್ಲಿ ನಿಲ್ಲಿಸಿದೆ. ಹಾಗಾದ್ರೆ ಎಷ್ಟಪ್ಪ ಅಂದ್ರೆ ನೆಲದಿಂದ 12 ಮೀಟರ್ ಎತ್ತರ ಅಂದ್ರೆ ಇದು ಎತ್ತರ ಆಗ್ತದೆ, ಹೌದಾ? ಇದು ಎತ್ತರ ಆಗ್ತದೆ, ಇದು 12 ಮೀಟರ್ ಎತ್ತರ. ಇದು ನೆಲ, ನೆಲ ಅಂತ ಬರೀರಷ್ಟೇ, ನೆಲ. ನಿಲ್ಲಿಸಿದೆ. ಏಣಿಯ ಪಾದದಿಂದ ಗೋಡೆಗೆ ಇರುವ ದೂರ ಕಂಡುಹಿಡಿಯಿರಿ ಅಂತ ಕೊಟ್ಟಲ್ಲ. ಈಗ ಏನಪ್ಪಾ ಅಂದ್ರೆ 15 ಮೀಟರ್ ಉದ್ದದ ಏಣಿ ಅಂದ್ರೆ ಇದು ಈ ತರ ಐತೆ, ಏಣಿಯನ್ನ ನಾವು ಈ ತರ ನಿಂದಿಸ್ತೇವೆ ಗೋಡೆಗೆ, ಅಂದ್ರೆ ಇದು 15 ಮೀಟರ್ ಇದೆ. ಓಕೆ, ಹಾಗಾದ್ರೆ ಪೈಥಾಗೋರಸ್ನ ಪ್ರಮೇಯ ಪ್ರಕಾರ AC square is equal to AB square plus BC square ಅಂತ ಕರಿತೀವಿ. AC square ಈಗ ನಮಗೇನು ಕಂಡುಹಿಡಿಬೇಕಾಗ್ಯದ, ಈ BC ಕಂಡುಹಿಡಿಬೇಕಾಗ್ಯದ. BC square is equal to AC square minus AB square, AB square. BC ಕಂಡುಹಿಡಿಬೇಕಾಗ್ಯದಪ್ಪ ಅಂದ್ರೆ AC square ಎಷ್ಟಾಗ್ತದೋ ಅದ್ರ ಮೈನಸ್ನ ಈ AB square ಒಳಗಡೆ ಮೈನಸ್ ಮಾಡಿದೆಪ್ಪ ಅಂದ್ರೆ ನಮ್ಗೆ BC square ಸಿಗ್ತದೆ. ಹಾಗಾದ್ರೆ AC square ಎಷ್ಟಿದೆ ನೋಡ್ರಿ, 15 ಸ್ಕ್ವೇರ್ ಇದೆ, ಮೈನಸ್ AB square ಎಷ್ಟಿದೆ ನೋಡ್ರಿ, 12 ಸ್ಕ್ವೇರ್. 15ರ ವರ್ಗ ಅಂದ್ರೆ 225, 12ರ ವರ್ಗ ಅಂದ್ರೆ 144. 225ರ ಒಳಗಡೆ 144 ಕಳೆದ್ರೆ BC square ಸಿಕ್ತು. ಎಷ್ಟಪ್ಪ ಅಂದ್ರೆ 81. 81 ಇದು ಎಷ್ಟರ ವರ್ಗ ಅಂತೇಳಿ ನೋಡಿದಾಗ 81 BC ಎಷ್ಟೇ ಬೇಕಾಗ್ಯದಪ್ಪ ಅಂದ್ರೆ 81 ಇದು 9ರ ವರ್ಗ. ಹೀಗಾಗಿ BC is equal to 9 metre ಅಂತೇಳಿ ನಾವು ಬರೀಬೇಕಾಗ್ತದೆ, 9 ಮೀಟರ್. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಮುಂದಿನವುಗಳಲ್ಲಿ ಯಾವುವು ಲಂಬಕೋನ ತ್ರಿಭುಜದ ಬಾಹುಗಳಾಗಬಹುದು ಅಂತೇಳಿ ಪ್ರಶ್ನೆ ಇದೆ, ಹೌದಾ? ಮುಂದಿನವುಗಳಲ್ಲಿ ಯಾವುದು ಲಂಬಕೋನ ತ್ರಿಭುಜದ ಬಾಹುಗಳಾಗಬಹುದು? ನೋಡ್ರಿ, ಲಂಬಕೋನ ತ್ರಿಭುಜದ ಬಾಹುಗಳಾಗಬೇಕಪ್ಪ ಅಂದ್ರೆ ಇದ್ರ ಒಳಗಡೆ ಹೈಯೆಸ್ಟ್ ಯಾವ್ದಕ್ಕೆ ನೋಡ್ರಿ, 2.5 ಸೆಂಟಿಮೀಟರ್, 6.5 ಸೆಂಟಿಮೀಟರ್, 6 ಸೆಂಟಿಮೀಟರ್ ಇದೆ. ಹೈಯೆಸ್ಟ್ ಯಾವುದು? 6.5 ಸೆಂಟಿಮೀಟರ್. 6.5 ಸೆಂಟಿಮೀಟರ್ ವರ್ಗ ಇನ್ನು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿತ್ತಪ್ಪ ಅಂದ್ರೆ ಅದು ಲಂಬಕೋನ ತ್ರಿಭುಜ ಆಗ್ತೈತೆ, ಇಲ್ಲಿಕಪ್ಪ ಅಂದ್ರೆ ಆಗೋದಿಲ್ಲ. ಹಾಗಾದ್ರೆ ಎಕ್ಸರ್ಸೈಸ್ನಲ್ಲಿ ಒಬ್ಬರನ್ನ ನಾವು ಯಾವ ಥರ ಬಿಡಿಸಿದ್ದೀನಿ ಅಂತೇಳಿ ನೋಡ್ಕೊತ ಬರ್ರಿ. ಇಲ್ಲಿ ಯಾವುದು ಆಗ್ತದ ಅಂತ ಕ್ವಶನ್ಸ್ ಕೇಳ್ಯಾರಲ್ಲ, ಇದ್ರಾಗ ದೊಡ್ಡದು ಯಾವುದು ಅಂತ ಹೇಳಿದೆ 6.5 ಸೆಂಟಿಮೀಟರ್. ಹಾಗಾದ್ರೆ 6.5 centimetre square is equal to ಇದ್ರಾಗ 2.5 centimetre, 2.5 square plus 6.6 ಅಂದರೆ ಇದು 6 ಸ್ಕ್ವೇರ್ ಅಂತ ಬರ್ಕೋರಿ. ಹಾಗಾದ್ರೆ 65ರ ವರ್ಗ ಕೊನೆಗೆ 5 ಐತಾ, 5ರ ವರ್ಗ 25 ಬರ್ರಿ. ಹಾಗಾದ್ರೆ ಇಲ್ಲಿ 6 ಐತಿ, ಇಲ್ಲಿ 6 ಮುಂದಿನ ಸಂಖ್ಯೆ 7, 6 7 42. ಹಾಗಾದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಐತೆ. ಹಾಗಾದ್ರೆ ಇಲ್ಲಿ ವರ್ಗ ಸಂಖ್ಯೆ ಒಳಗಡೆ 2 ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಯಾಕೆ 2 ಸ್ಥಾನ ಬಿಟ್ಟು ಪಾಯಿಂಟ್ ಅಪ್ಪ ಅಂದ್ರೆ 6.5 ಹೌದಾ? 6.5 ಇಂಟು 6.5 ಅಂತೈತಿ. ವರ್ಗ ಸಂಖ್ಯೆನ ಅದೇ ಎರಡು ಸಂಖ್ಯೆ, ಅದೇ ಸಂಖ್ಯೆನ ಎರಡು ಸಲ ಗುಣಿಸ್ಬೇಕು ಅಂದಾಗ 665 65 ಗುಣಿಸಿದಾಗ ಇದು ಎಷ್ಟು ಬಂತಪ್ಪ ಅಂದ್ರೆ 4225 ಬಂದಿರ್ತದ. ಇಲ್ಲೊಂದು ಸ್ಥಾನ, ಇಲ್ಲೊಂದು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರೆ 42.25 ಆಗ್ತದೆ. ಅದಕ್ಕೋಸ್ಕರ ನೀವು ಈ ಥರ ಬರೀಬೇಕು. ಇನ್ನು 25 ಅಂತ ತಿಳ್ಕೊಂಬಿಡ್ರಿ ಇದನ್ನು. 2.5 ಅಲ್ಲ, 25. 25ರ ವರ್ಗ 625. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇತ್ತಂದ್ರೆ ನೀವು ಆನ್ಸರ್ ಒಳಗಡೆ ಎರಡು ಸ್ಥಾನ ಪಾಯಿಂಟ್ನ ಬಿಡಬೇಕು. 6ರ ವರ್ಗ 36. ನೆಕ್ಸ್ಟ್ 42.25 ಅಷ್ಟೇ ಬರ್ಕೊಡ್ರಿ. 36 ಒಂದು 6 ಕೂಡಿಸಿದಾಗ 42, ಮ್ಯಾಗಿನ 2.5 ಐತೆ, 2.5 ಎರಡು ಏನಾಯ್ತಪ್ಪ ಅಂದ್ರೆ ಈಕ್ವಲ್ ಆಯಿತು. ಹೀಗಾಗಿ ಹೌದು, ದತ್ತ ಅಳತೆಗಳು ಲಂಬಕೋನ ತ್ರಿಭುಜದ ಬಾಹುಗಳಾಗಿವೆ ಅಂತೇಳಿ ನೀವು ಬರಿಬೇಕಾಗ್ತದೆ, ಎರಡು ಸೇಮ್ ಬಂದರೆ. ಇನ್ನು ನೆಕ್ಸ್ಟ್ ಎರಡನೇದು ಏನಿದೆಪ್ಪ ಅಂದ್ರೆ ನೋಡಿದಾಗ 2 ಸೆಂಟಿಮೀಟರ್, 2 ಸೆಂಟಿಮೀಟರ್, 5 ಸೆಂಟಿಮೀಟರ್ ಅಂತಿದೆ. ಇದರ ದೊಡ್ಡದು ಯಾವುದು? 5. 5 square plus 2 square plus 2 square. 5ರ ವರ್ಗ 25, 2ರ ವರ್ಗ 4, 2ರ ವರ್ಗ 4, 4 4 8 ಆಯಿತು, ಇದು 25 ಆಯಿತು. ಎರಡು ಏನಾಗಲಿಲ್ಲಪ್ಪ ಅಂದ್ರೆ ಸಮ ಆಗಲಿಲ್ಲ, not equal to. ಹಾಗಾದರೆ ಲಂಬಕೋನ ತ್ರಿಭುಜದ ಬಾಹುಗಳು ಆಗುವುದಿಲ್ಲ ಅಂತೇಳಿ ನೀವು ಬರೆಯಿರಿ. ಇನ್ನು ನೆಕ್ಸ್ಟ್ ಮೂರನೇದು ಯಾವ ಥರ ಇದೆಯಪ್ಪ ಅಂತೇಳಿ ನೋಡ್ಕೊತ ಬರ್ರಿ. 1.5 centimetre, 2 centimetre, 2.5 centimetre ಅಂತ ಹೇಳಿದೆ. ಹಾಗಾದರೆ ಇದ್ರೊಳಗೆ ಹೈಯೆಸ್ಟ್ ಯಾವುದು? 2.5. 2.5 square is to 1.5 square plus 2 square. 15ರ ವರ್ಗ ಎಷ್ಟಪ್ಪ ಅಂದ್ರೆ ಇಲ್ಲಿ 2.5 ಐತಲ್ಲ, 2 ಪಾಯಿಂಟ್ ಅಂದ್ರೆ 25 ಅಂತ ತಿಳ್ಕೊಡ್ರಿ. 25ರ ವರ್ಗ ಎಷ್ಟಪ್ಪ ಅಂದ್ರೆ 625. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅದ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರೆ 6.25 ಆಗ್ತದೆ. 15ರ ವರ್ಗ 225. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅದ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ನ ಕೊಡ್ಬೇಕಾಗ್ತದೆ. 2ರ ವರ್ಗ 4. ನೋಡ್ರಿ, 6.25 is to ಇಲ್ಲಿ ಇದೇನಾಯ್ತು? 4 2 6 ಆಯಿತು, 0.25 ಐತಿ, 0.25 ಎರಡು ಏನಾದಪ್ಪ ಅಂದ್ರೆ ಈಕ್ವಲ್ ಅದು, ಸಮ ಅದು. ಹಾಗಾದರೆ ಹೌದು, ಈ ಅಳತೆಗಳು ಲಂಬಕೋನ ತ್ರಿಭುಜಗಳಾಗಿವೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 5 ಏನಿದೆಯಪ್ಪ ಅಂದ್ರೆ, ಒಂದು ಮರವು ನೆಲದಿಂದ 5 ಮೀಟರ್ ಎತ್ತರದಲ್ಲಿ ಮುರಿದಿದೆ ಮತ್ತು ಅದರ ಮೇಲು ತುದಿಯು ಮರದ ಬುಡದಿಂದ 12 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗುತ್ತದೆ. ಹಾಗಾದರೆ ಮರದ ಮೂಲ ಎತ್ತರ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದ್ದಾರೆ. ಹಾಗಾದರೆ ಟೋಟಲ್ ಎತ್ತರ. ಹಾಗಾದರೆ ಇದೊಂದು ಲಂಬಕೋನ ತ್ರಿಭುಜವನ್ನು ತಗೋತೀನಿ. ನೆಲ ಅಂದರೆ ಇದನ್ನ ಅಡ್ಡ ಹಾಕ್ಬಿಡೋದು. 5 ಮೀಟರ್ ಎತ್ತರ ಅಂದರೆ ಇದು 5 ಮೀಟರ್ ಎತ್ತರ. ಹಾಗಾದರೆ PQR ಒಂದು ತ್ರಿಭುಜ. ನೆಲ ಅಂದರೆ 12 ಸೆಂಟಿಮೀಟರ್ ನೆಲ, ನೆಲದಿಂದ ಎತ್ತರದಲ್ಲಿ ಅಂದರೆ ಇದು 5 ಸೆಂಟಿಮೀಟರ್ ಇದೆ. ಹಾಗಾದರೆ PR square ಎಷ್ಟು ಬರ್ತದಂತೆ ಕಂಡುಹಿಡಿಬೇಕು. ಅಂದ್ರೆ PR square is to PQ square plus QR square. PQ ಎಷ್ಟಿದೆಪ್ಪ ಅಂದ್ರೆ 5 ಸೆಂಟಿಮೀಟರ್ ಇದೆ, ಪ್ಲಸ್ QR square ಎಷ್ಟಿದೆಪ್ಪ ಅಂದ್ರೆ 12 ಸೆಂಟಿಮೀಟರ್. 5 ಐದರ ವರ್ಗ ಅಂದ್ರೆ 25, 12 ವರ್ಗ ಅಂದ್ರೆ 144. 144 ಒಂದು 25 ಕೂಡಿಸಿದಾಗ 169. ಹಾಗಾದ್ರೆ 169 ಇದು ಎಷ್ಟು ವರ್ಗ? 13 ವರ್ಗ. ಹಾಗಾದ್ರೆ PR square is to, ನಾವು ಬರೀ PR ಬೇಕಾಗ್ಯದ, 169 ಇದು 13 ವರ್ಗ, 13 ಮೀಟರ್ ಅಂತೇಳಿ ಆಯಿತು. ಹಾಗಾದ್ರೆ ನಮಗೆ ಮರದ ಮೂಲ ಎತ್ತರ ಕಂಡುಹಿಡಿಯಿರಿ ಅಂತ ಕೇಳ. ಮರದ ಮೂಲ ಎತ್ತರ ಮೊದಲ ಎಷ್ಟಿತ್ತು? 5 ಮೀಟರ್ ಪ್ಲಸ್ ಈಗ ಎಷ್ಟಿದೆಪ್ಪ ಅಂದ್ರೆ 13 ಮೀಟರ್. ಹಾಗಾದ್ರೆ ಎರಡು ಕೂಡಿಸಿದ್ರೆ ಎಷ್ಟಾಗ್ತಪ್ಪ ಅಂದ್ರೆ ಟೋಟಲ್ ಲೆಂತ್ 18 ಮೀಟರ್ ಆಗ್ತದೆ. ಆಪ್ಷನ್ಸ್ ಸಾರಿ, ಈಗ ಆನ್ಸರ್ ಏನಪ್ಪ ಅಂದ್ರೆ 18 ಮೀಟರ್. ಇನ್ನು ಕ್ವಶನ್ ನಂಬರ್ 6. ಇಲ್ಲಿ ತ್ರಿಭುಜ PQR ನ ಲಂಬಕೋನಗಳಾದ Q ಮತ್ತು R ನ ಅಳತೆಗಳು 25 ಡಿಗ್ರಿ ಮತ್ತು 65 ಡಿಗ್ರಿ ಇವೆ. ಮುಂದಿನವುಗಳಲ್ಲಿ ಯಾವುದು ಸರಿ ಎಂಬುದನ್ನು ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಈ ಸದ್ದ ಇಲ್ಲಿ ಪಿ ಇದರ ಒಳಗಡೆ PQ square plus QR square is equal to RP square ಅಂತ ಕೊಟ್ಟಿದ್ದಾನೆ, ಹೌದಾ? ಇಲ್ಲಿ ನೋಡ್ರಿ, PQ ಎಲ್ಲೈತಿ? PQ ಇಲ್ಲಿದೆ, ನೆಕ್ಸ್ಟ್ PQ ಇಲ್ಲಿದೆ, ನೆಕ್ಸ್ಟ್ QR ಇಲ್ಲಿದೆ, QR ಇಲ್ಲಿದೆ. ಇವೆರಡೂ ವರ್ಗಗಳ ಮೊತ್ತ ಅಂದರೆ ಇವೆರಡೂ ನೋಡ್ರಿ ಲೆಂತ್ ಎಷ್ಟು ಜಾಸ್ತಿ ಇದೆ. ಇವೆರಡೂ ವರ್ಗಗಳ ಮೊತ್ತ RP ಸ್ಕ್ವೇರ್ಗೆ ಸಮನಾಗಿರ್ತದ? ಇದು ಇರಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಒಂದು ಕ್ಯಾನ್ಸಲ್ ಆಯಿತು. ಇನ್ನು ಎರಡನೇದು ನೋಡ್ರಿ, PQ square, PQ ಎಲ್ಲೈತಿ? PQ square next RP square is equal to QR ಸ್ಕ್ವೇರ್ಗೆ. ಅಂದರೆ ಹೌದು, ಇದು ಒಂದು ಲಂಬಕೋನ ತ್ರಿಭುಜ ಅಂತ ತಿಳ್ಕೊತೇವೆ ನಾವು. ಉದಾಹರಣೆಗೆ ಬೇಕಾದರೆ ಇದು ನೋಡು 90 ಡಿಗ್ರಿ ಆಗ್ಬೇಕಿದೆ. ಹಾಗಾದ್ರೆ 90 ಡಿಗ್ರಿ ಆಗ್ಬೇಕಪ್ಪ ಅಂದ್ರೆ ಇದು 65 ಡಿಗ್ರಿ ಪ್ಲಸ್ ಇದು 25 ಡಿಗ್ರಿ, ಎರಡು ಕೂಡಿಸಿದಾಗ ನೋಡ್ರಿ ಎಷ್ಟಾಯ್ತಪ್ಪ ಅಂದ್ರೆ 90 ಡಿಗ್ರಿ ಆಯ್ತು. ಹಾಗಾದ್ರೆ ಇದು 90 ಡಿಗ್ರಿ ಆಗ್ತೈತೆ ಅನ್ನೋದಾದ್ರೆ ಇದು QR square, ಇದು ಏನಾಗ್ತದಪ್ಪ ಅಂದ್ರೆ ಇವೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಈ QR square ಇದು ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದೆ. ಹೀಗಾಗಿ ಆಪ್ಷನ್ಸ್ 2 ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದೆ ಈ ಕ್ವಶನ್ಸ್ಗೆ. ಹಾಗಾದ್ರೆ ಇದನ್ನ ಎಕ್ಸರ್ಸೈಸ್ದಲ್ಲಿ ನೀವು ಈ ಥರ ಬರೀರಿ. 65 ಪ್ಲಸ್ 25 ಡಿಗ್ರಿ is to 90 degree, P is to 90 degree ಆಗಿರ್ತದೆ. ಹೀಗಾಗಿ PQ square plus PR square is to QR ಸ್ಕ್ವೇರ್ಗೆ ಸಮಾನ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 7 ಯಾವ ಥರ ಇಲ್ಲಿದೆ ನೋಡ್ರಿ. ಉದ್ದ 40 ಸೆಂಟಿಮೀಟರ್, ಕರ್ಣ 41 ಸೆಂಟಿಮೀಟರ್ ಇರುವ ಒಂದು ಆಯತದ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಚಿತ್ರ ಕೊಟ್ಟಿದ್ದಾನೆ ನಿಮ್ಗೆ, ಒಂದು ರಫ್ ಚಿತ್ರ, ABCD ಒಂದು ಆಯತ, ಅದ್ರಾಗ ಉದ್ದ, ಇದು ಉದ್ದ 40 ಸೆಂಟಿಮೀಟರ್ ಇರುತ್ತೆ. ಕರ್ಣ ಇದು ಇಲ್ಲಿ ಇದ್ರ ಇಲ್ಲಿ ಒಂದು ಕರ್ಣ ಎಳೆದಾಗ ಇದು 41 ಸೆಂಟಿಮೀಟರ್ ಅಂತ ತಿಳ್ಕೊಡ್ರಿ, 41 ಸೆಂಟಿಮೀಟರ್ ಆಗುತ್ತೆ. ಹಾಗಾದ್ರೆ ತ್ರಿಭುಜ BCD ಅಂದ್ರೆ ಇದೊಂದು ತ್ರಿಭುಜ ಆಗ್ತದ, BCD ಒಂದು ತ್ರಿಭುಜ, ಲಂಬಕೋನ ತ್ರಿಭುಜವಾಗಿದೆ. ಇಲ್ಲೊಂದು ಲಂಬಕೋನ ತ್ರಿಭುಜ ಉಂಟಾಗ್ತದೆ. ಪೈಥಾಗೋರಸ್ನ ಪ್ರಮೇಯ ಪ್ರಕಾರ ಇಲ್ಲಿ ನೋಡ್ರಿ, BD ಸ್ಕ್ವೇರ್ನ ಕಂಡುಹಿಡಿಬೇಕು. BD square is equal to BC square plus DC square ಅಥವಾ CD square. Next DC square, DC square ಎಷ್ಟಿದೆ? DC ಸ್ಕ್ವೇರ್ನ ನಮ್ಗೆ ಗೊತ್ತಿಲ್ಲ. ಇಲ್ಲಿ BD square ಎಷ್ಟಿದೆ?
BD square 41 ಇದೆ, 41 square minus next BC square ಎಷ್ಟಿದೆ? 40 ಸ್ಕ್ವೇರ್ ಇದೆ. ಹಾಗಾದರೆ 41ರ ವರ್ಗ ಎಷ್ಟಪ್ಪ ಅಂದ್ರೆ 1681 ಆಗ್ತದೆ. ಮೈನಸ್ 40ರ ವರ್ಗ 4 4 16, 1 0 ಇತ್ತಂದರೆ 2 0 ಕೊಡಬೇಕು, 1600 ಆಗ್ತದೆ. 1680ರೊಳಗಡೆ 1600 ಕಳೆದ್ರೆ DC square ಅಂದರೆ DC square ಎಷ್ಟಾಗ್ತದಪ್ಪ ಅಂದ್ರೆ 81 ಆಗ್ತದೆ. ನನಗೆ ಬರೀ DC ಬೇಕಾಗಿತ್ತಪ್ಪ ಅಂದ್ರೆ ಇದು 81 ಐತಿ, DC ಸ್ಕ್ವೇರ್ದಾಗ 81, DC ಅಂದರೆ 9 ಸೆಂಟಿಮೀಟರ್ ಆಗ್ತದೆ. ಹೀಗಾಗಿ ಇದು ಎಷ್ಟಪ್ಪ ಅಂದ್ರೆ 9 ಸೆಂಟಿಮೀಟರ್. ಹಾಗಾದರೆ ಸುತ್ತಳತೆ ಕಂಡುಹಿಡಿಬೇಕಪ್ಪ ಅಂದ್ರೆ, ಆಯತದ ಸುತ್ತಳತೆ ಕಂಡುಹಿಡಿಬೇಕಪ್ಪ ಅಂದ್ರೆ 2 ಉದ್ದ ಪ್ಲಸ್ 2 ಅಗಲ ಇರ್ತದೆ ಅನ್ನೋದು ನಮಗೆ ನಾರ್ಮಲ್ ಗೊತ್ತಿರ್ತದೆ. ಹಾಗಾದ್ರೆ ಇದು ಆಯತಕ್ಕ ಇದು 40 ಸೆಂಟಿಮೀಟರ್ ಉದ್ದ ಇತ್ತಪ್ಪ ಅಂದ್ರೆ, 40 ಸೆಂಟಿಮೀಟರ್ ಉದ್ದ ಇತ್ತಪ್ಪ ಅಂದ್ರೆ ಅಗಲ ಎಷ್ಟು ಬಂತು ಈಗ? 9 ಸೆಂಟಿಮೀಟರ್ ಬಂತು. ಹಾಗಾದ್ರೆ ಕೂಡಿಸಿಬಿಟ್ರಿ ಅಷ್ಟೇ. ಆಯತದ ಸುತ್ತಳತೆ ಈಕ್ವಲ್ ಟು ನೀವೇನು ಮಾಡ್ರಪ್ಪ ಅಂದ್ರೆ AB plus, ಅದು ಆಯತದ ಸುತ್ತಳತೆದ ಒಟ್ಟು ಬರ್ಕೋರಿ, AB plus BC plus CD plus DA. AB ಎಷ್ಟಿತ್ತು? 9 ಸೆಂಟಿಮೀಟರ್, BC 40, CD 9 ಇದೆ, ಆ DA 40 centimetre ಬರ್ತದೆ. ಒಟ್ಟು ಕೂಡಿಸಿದಾಗ 9 9 18, 40 40 80, ಎರಡು ಕೂಡಿಸಿದಾಗ 98 ಸೆಂಟಿಮೀಟರ್ ಆಯತದ ಸುತ್ತಳತೆ ಆಗ್ತದೆ. ಇನ್ನು ಎಂಟನೇದು ಕೊನೆಯ ಲೆಕ್ಕ ಇರ್ಬೋದು. ಒಂದು ವಜ್ರಾಕೃತಿಯ ಕರ್ಣಗಳ ಅಳತೆ 16 ಸೆಂಟಿಮೀಟರ್ ಮತ್ತು 30 ಸೆಂಟಿಮೀಟರ್ ಇದೆ, ಅದರ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೊಟ್ಟಾರೆ. ಇಲ್ಲಿ ಎಷ್ಟೋ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ, 16 30 ಟೋಟಲ್ ಒಂದು ಗುಣಿಸಕ್ಕೆ ಹೋಗ್ತಾರೆ, ಅದು ತಪ್ಪಾಗ್ತದೆ. ಅದರ ಸುತ್ತಳತೆ ಇದೊಂದು ವಜ್ರಾಕೃತಿ. ಇದ್ರಲ್ಲಿ ನೋಡ್ರಿ, ಕರ್ಣಗಳ ಅಳತೆ 16 ಸೆಂಟಿಮೀಟರ್, ಇದು ಟೋಟಲ್ ಇದು ಎಷ್ಟದಪ್ಪ ಅಂದ್ರೆ 16 ಐತೆ. ಇದು 16 ಅದಪ್ಪ ಅಂದ್ರೆ ಇಲ್ಲಿಂದ ಇಲ್ಲಿ ಟೋಟಲ್ 16 ಐತಲ್ಲ. ಈಗ ತ್ರಿಭುಜ AOD, ಇದು O ಅಂತ ಕೊಡ್ರಿ, AOD ಅಷ್ಟೇ ಮಾತಾಡೋಣ ನಾವು, AOD. ಹಾಗಾದರೆ ಇದು 16 ಟೋಟಲ್ ಅದಂದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟಾಗ್ತದೆ? 8 ಹಾಕ, 16 ಅರ್ಧ ಅಂದರೆ 16 ಅರ್ಧ ಮಾಡಿದ್ರಪ್ಪ ಅಂದ್ರೆ ಇದು 8 ಸೆಂಟಿಮೀಟರ್ ಆಗ್ತದೆ ಇದು ಬರೀ. ಇನ್ನು ನೆಕ್ಸ್ಟ್ 30 ಸೆಂಟಿಮೀಟರ್ ಅದರ ಟೋಟಲ್ ಇದು BD ಎಷ್ಟದ? 30 ಸೆಂಟಿಮೀಟರ್ ಐತಿ. ಇಲ್ಲಿಂದ ನನಗೆ ಬರೀ ಇಲ್ಲಿ OD ಅಷ್ಟೇ ಬೇಕು. ಹಾಗಾದರೆ 30 ಅಂದ್ರೆ ಅದರ ಅರ್ಧ, ಅದು ಎಷ್ಟಾಗ್ತದೆ? 15 ಆಗ್ತದೆ. ಹಾಗಾದರೆ AD square is equal to AD square ಕಂಡುಹಿಡಿಬೇಕಾಗಿದೆ. AD square is equal to AO plus OD square. AD ಎಷ್ಟದ? 8 square ಅದ. OD ಎಷ್ಟದ? ಇದು ಟೋಟಲ್ 30 ಇತ್ತು, ಅದರ ಅರ್ಧ ಅಂದ್ರೆ 15 ಸ್ಕ್ವೇರ್ ಆಗ್ತದೆ. 15 ಸ್ಕ್ವೇರ್, 8ರ ವರ್ಗ ಅಂದ್ರೆ 64, 15 ವರ್ಗ ಅಂದ್ರೆ 225. 8ರ ವರ್ಗ ಅಂದ್ರೆ 64, 15 ವರ್ಗ ಅಂದ್ರೆ 225 ಆಯಿತು. 225 64 ಕೂಡಿಸಿದ್ರೆ 289 AD square ಇದು. ಹಾಗಾದ್ರೆ 289 ಇದು ಎಷ್ಟು ವರ್ಗಪ್ಪ ಅಂದ್ರೆ AD ಎಷ್ಟೇ ಬೇಕಂದ್ರೆ 17ರ ವರ್ಗ ಎಷ್ಟಪ್ಪ ಅಂದ್ರೆ 289. ಹಾಗಾದರೆ ಇದು 17 ಬಂತು, ಹೌದಾ? ಇದನ್ನು 17 ಅಂದ್ರೆ ಇದನ್ನು 17 ಇರ್ತದೆ, ಇದನ್ನು 17 ಇರ್ತದೆ, ಇದನ್ನು 17 ಇರ್ತದೆ, ಹೌದಾ? ಎಲ್ಲ ಬಾಹುಗಳು ವಜ್ರಾಕೃತಿಯು ಅವು ಒಟ್ಟು ಸಮನಾಗಿರ್ತಿರ್ತವೆ.
ಹೀಗಾಗಿ ವಜ್ರಾಕೃತಿಯ ಎಲ್ಲ ಬಾಹುಗಳು ಸಮವಾಗಿರ್ತವೆ. ವಜ್ರಾಕೃತಿಯ ಸುತ್ತಳತೆ ಟೋಟಲ್ ಎಷ್ಟು ಬಾಹುಗಳದಾವಲ್ಲಿ? 4 ಇದ್ದವು. ಹಾಗಾದರೆ 4 ಇಂಟು 17 ಅಂದರೆ 68 ಸೆಂಟಿಮೀಟರ್ ಅದರ ಸುತ್ತಳತೆ ಆಗ್ತದೆ. ಈ ಥರ ಈ ಎಕ್ಸಸೈಸ್ ಪ್ರಾಬ್ಲಮ್ಸ್ಗಳನ್ನು ಬಿಡಿಸಿದ್ರೆ ಇಲ್ಲಿ ಹೇಳೋಕೆ ಒಂದು ಸ್ವಲ್ಪ ಸ್ಪೀಡ್ ಅನಿಸ್ತಿರ್ತವ. ನೀವು ವಿಡಿಯೋನ ಪಾಸ್ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಬರ್ಕೋಬೇಕಾಗ್ತದೋ ಅಲ್ಲಿ ಸ್ಟಾಪ್ ಮಾಡಿ ಬರ್ಕೋತಾ ಬರ್ರಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿರಪ್ಪ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಲ್ಲಿಗೆ 7ನೇ ತರಗತಿಯ ಸಂಪೂರ್ಣ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು ಕಂಪ್ಲೀಟ್ ಆದವು. ಇನ್ನು ಭಾಗ 2ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ. ಧನ್ಯವಾದಗಳು.